ಪಹಲ್ಗಾಮ್ ಕಾಶ್ಮೀರ್ ರೀಜಿಯನ್ನಲ್ಲಿ 28 ಪ್ರವಾಸಿಗರನ್ನ ಭಯೋತ್ಪಾದಕರು ಹತ್ಯೆ ಮಾಡಿದ್ದಾರೆ. ಇದು ಎಲ್ಲಿ ಬರುತ್ತೆ? ಶ್ರೀನಗರದಿಂದ 90 ಕಿಲೋಮೀಟರ್ ದೂರ ಇದೆ. ಶ್ರೀನಗರ ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ LOC ಹತ್ರ ಬರುತ್ತೆ. ಈ ಟೆರರಿಸ್ಟ್ ಇದನ್ನ ಕ್ರಾಸ್ ಮಾಡಿ ಈ ಪ್ರದೇಶಕ್ಕೆ ಹೇಗೆ ಬಂದ್ರು? ಹಾಗೆ ಪಹಲ್ಗಾಮ್ಗೆ ಈ ಟೆರರಿಸ್ಟ್ ಬೈ ರೋಡ್ ಬಂದಿಲ್ಲ, ಸೆಕ್ಯೂರಿಟಿ ರೀಸನ್ಸ್ ಇಂದ. ಈ ಪಾಯಿಂಟ್ ನೋಡಿ, ಇಲ್ಲಿ ಎಲ್ಲ ಮೌಂಟೇನ್ ರೀಜನ್ ಕವರ್ ಆಗಿದೆ. ಸೊ ಇದರ ಪ್ರಕಾರ ಅವರು ಕಾಲ್ನಡಿಗೆಯಿಂದ ಹಾಗೂ ಕುದುರೆಯ ಸಹಾಯದಿಂದ ಇಲ್ಲಿಗೆ ರೀಚ್ ಆಗಿರ್ತಾರೆ ಅನ್ನೋದು ಸ್ಪಷ್ಟವಾಗಿದೆ. ಇದು ಲೋಕಲ್ ಸಹಾಯ ಇಲ್ದಿರ ಸಾಧ್ಯನೇ ಇಲ್ಲ ಅಂತ ಕೆಲವರು ಅನುಮಾನ ವ್ಯಕ್ತಪಡಿಸ್ತಿದ್ದಾರೆ. ಆರ್ಟಿಕಲ್ 370 ಸ್ಕ್ರ್ಯಾಪ್ ಮಾಡಿದ ಮೇಲೆ ಕಳೆದ 3 ವರ್ಷದಿಂದ ಕಾಶ್ಮೀರ್ ಟೂರಿಸಂ ರೆವೆನ್ಯೂ ಹೆಚ್ಚಾಗಿದೆ. ಭಾರತಕ್ಕೆ 2022ರಲ್ಲಿ 2.67 ಮಿಲಿಯನ್, 2023ರಲ್ಲಿ 2.71 ಮಿಲಿಯನ್, 2024ರಲ್ಲಿ 2.95 ಮಿಲಿಯನ್ ರೆವೆನ್ಯೂ ಜನರೇಟ್ ಆಗಿದೆ. ಇದರಲ್ಲಿ ಪ್ರತಿ ವರ್ಷ 40,000ಕ್ಕಿಂತ ಹೆಚ್ಚು ಫಾರಿನರ್ಸ್ ಕೂಡ ವಿಸಿಟ್ ಮಾಡಿದ್ದಾರೆ. ಇದರಿಂದ ಅಲ್ಲಿನ ಲೋಕಲ್ಸ್ಗೆ ಎಷ್ಟೋ ಉದ್ಯೋಗ ಸೃಷ್ಟಿ ಮಾಡಿದೆ. ಇದನ್ನ ಸಹಿಸಕ್ಕಾಗದೇ ಇರೋ ಪಾಕಿಸ್ತಾನ ಈ ತರ ಕುತಂತ್ರ ಮಾಡಿದೆ. ಕೆಲ ಬುದ್ಧಿಜೀವಿಗಳು ಹೇಳ್ತಾರೆ, "Terrorism has no religion" ಅಂತ. ಆದ್ರೆ ಇಲ್ಲಿ ಅವರು ಇವನು ಹಿಂದೂ ಟೂರಿಸ್ಟ್ ಅಂತ, ನಾನ್ ಮುಸ್ಲಿಂ ಅಂತ ಟಾರ್ಗೆಟ್ ಮಾಡಿ ಶೂಟ್ ಮಾಡಿದ್ದಾರೆ. ಇಬ್ರು ಫಾರಿನರ್ಸ್ ಕೂಡ ಇದ್ದಾರೆ. ಇದರಿಂದ ಅಲ್ಲಿನ ಲೋಕಲ್ಸ್ನ ಉದ್ಯೋಗ ಕಿತ್ಕೊಂಡು ಮತ್ತೆ ಟೆರರಿಸಂಗೆ ತಳ್ಳೋದು ಅವರ ಅಜೆಂಡಾ. ಇದಕ್ಕೆ ಭಾರತದ ಪ್ರತಿಕ್ರಿಯೆ ಹೇಗಿರಬೇಕು? ಕಾಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ.